ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಿವಾನಂದ್ ಹೊಂಗಲ್ ಅಂತ. ಇಲ್ಲಿ ಕೋಲಾರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಹಿರಿಯ ವಿಜ್ಞಾನಿ ಮತ್ತು ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇದು ಮೇ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಹದಿನೈದು ದಿವಸಗಳ ಕಾಲ, ಅಂದರೆ ಜೂನ್ ಹನ್ನೆರಡರವರೆಗೂ ದೇಶಾದ್ಯಂತ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಆದೇಶದ ಮೇರೆಗೆ ಕೈಗೊಳ್ತಾ ಇದ್ದೀವಿ. ಇದು ಇಡೀ ದೇಶಾದ್ಯಂತ ಏಳ್ನೂರು ಜಿಲ್ಲೆಗಳಲ್ಲಿ ಸುಮಾರು ಒಂದೂವರೆ ಕೋಟಿ ರೈತರನ್ನ ಮುಟ್ಲಿಕ್ಕೆ ಒಂದು ಎರಡು ಸಾವಿರ ವಿದ್ಯಾ ವಿಜ್ಞಾನಿಗಳನ್ನು ಇದಕ್ಕೆ ನಿಯೋಜನೆ ಮಾಡಿದ್ದಾರೆ. ಎಲ್ಲ ವಿಜ್ಞಾನಿಗಳು ನೇರವಾಗಿ ವಿಜ್ಞಾನಿಗಳು ಮತ್ತು ಇಲಾಖೆಯನ್ನು ನಮ್ಮ ತೋಟಗಾರಿಕೆ ಕೃಷಿ ಕೃಷಿ ಸಂಬಂಧಿತ ಇಲಾಖೆಗಳೇನಿದೆ ಎಲ್ಲ ವಿಜ್ಞಾ ಇಲಾಖೆಯ ಅಧಿಕಾರಿಗಳ ಜೊತೆಗೆ ವಿಜ್ಞಾನಿಗಳು ಸೇರಿ ರೈತರ ಒಂದು ತಾಕುಗಳಿಗೆ ಭೇಟಿ ನೀಡಿ, ರೈತರ ಹಳ್ಳಿಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಆಲಿಸಿ ಆ ಸಮಸ್ಯೆಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರಗಳನ್ನ ಕೊಡುವಂಥದ್ದು. ಮತ್ತು ನಮ್ಮ ಕೋಲಾರ ಜಿಲ್ಲೆ ತಮಗೆಲ್ಲ ಗೊತ್ತಿದ್ದಂಗೆ ಭಾಳನೇ ಕೃಷಿಯಲ್ಲಿ ಮುಂದುವರೆದಿರ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಇಲ್ಲಿ ಸಾಕಷ್ಟು ಆವಿಷ್ಕಾರಗಳನ್ನು ರೈತರೇ ಮಾಡಿದ್ದಾರೆ. ಸೊ ಅಂಥ ಏನು ಇನೋವೇಷನ್ಸ್ ಇದೆ, ಆ ಇನೋವೇಷನ್ಗಳನ್ನ ದಾಖಲೆ ಮಾಡ್ಕೊಳ್ಳುವಂಥದ್ದು ಮತ್ತು ಆ ಇನೋವೇಷನ್ಸನ್ನು ಮುಂದೆ ಇನ್ನೂ ಹಲವಾರು ರೈತರಿಗೆ ಅದು ತಲುಪಲಿಕ್ಕೆ ಏನು ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡುವಂಥದ್ದು. ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳೇನಿದೆ ಆ ಯೋಜನೆಗಳ ಬಗ್ಗೆನೂ ಕೂಡ ರೈತರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇದನ್ನು ನಾವು ಕೈಗೊಂಡಿದ್ದೀವಿ. ಈಗ ಹದಿಮೂರು ದಿನಕ್ಕೆ ಇವತ್ತು ಈ ಒಂದು ವಿಕಸನ ಯಾತ್ರೆ ಕಾಲಿಡ್ತಾ ಇದೆ. ಈ ಹದಿಮೂರು ದಿನದಲ್ಲಿ ನಾವು ಕೋಲಾರ ಜಿಲ್ಲೆಯ ಸುಮಾರು ಎಪ್ಪತ್ತೆರಡು ಗ್ರಾಮ ಪಂಚಾಯಿತಿಗಳ ಒಂದು ವ್ಯಾಪ್ತಿಯನ್ನು ತಲುಪಿದ್ದೀವಿ. ಸುಮಾರು ಹನ್ನೆರಡು ಸಾವಿರ ರೈತ ಬಾಂಧವರ ಜೊತೆಗೆ ಸಂವಾದವನ್ನು ನಮ್ಮ ವಿಜ್ಞಾನಿಗಳು ನಡೆಸಿದ್ದಾರೆ. ಇದರಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಜೊತೆಗೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಅಂತ N B R N D R I ಅಂತ ಏನಿದೆ ಆ ಎಲ್ಲ ವಿಜ್ಞಾನಿಗಳು ಜೊತೆಗೆ ಎಲ್ಲ ಇಲಾಖೆ ಅಧಿಕಾರಿಗಳು ಜೊತೆಗೂಡಿ ಆಯಾ ಗ್ರಾಮಗಳಲ್ಲಿ ಸಂವಾದವನ್ನು ನಡೆಸಿ ಅಲ್ಲಿ ಅಲ್ಲಿ ಸಮಸ್ಯೆಗಳನ್ನು ದಾಖಲು ಮಾಡಿಕೊಂಡು ಅವ್ರಿಗೆ ಸೂಕ್ತವಾದಂಥ ತಂತ್ರಜ್ಞಾನಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಈಗ ಮುಂಗಾರು ಪ್ರಾರಂಭ ಆಗ್ತಾ ಇರೋದ್ರಿಂದ ಈ ಮುಂಗಾರಿನಲ್ಲಿ ರೈತರು ಯಾವೆಲ್ಲ ಕ್ರಮಗಳನ್ನ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ. ಭೂಮಿ ಸಿದ್ಧತೆ ಹೇಗಿರಬೇಕು ಮತ್ತು ನಮ್ಮ ಈ ಹವಾಗುಣಕ್ಕೆ ತಕ್ಕನಾದಂಥ ಬೆಳೆಗಳನ್ನು ಯಾವ ಬೆಳಿಬೋದು, ಆ ಬೆಳೆಗಳಲ್ಲಿ ಸೂಕ್ತವಾಗಿರ್ತಕ್ಕಂಥ ತಳಿಗಳು ಯಾವುದು ಮತ್ತು ಪೋಷಕಾಂಶಗಳ ನಿರ್ವಹಣೆ, ಮಣ್ಣು ನಿರ್ವಹಣೆ. ಇತ್ತೀಚೆಗೆ ಅತಿಯಾದ ರಾಸಾಯನಿಕಗಳನ್ನ ಬಳಸಿ ನಮ್ಮ ಜಿಲ್ಲೆಯಲ್ಲಿ ಒಂದು ಮಣ್ಣಿನೆಲ್ಲ ಆರೋಗ್ಯ ಸ್ವಲ್ಪ ಕುಂಠಿತ ಆಗಿದೆ. ಸೊ ಹಾಗಾಗಿ ಆ ಮಣ್ಣಿನ ಆರೋಗ್ಯನ ಅಭಿವೃದ್ಧಿ ಮಾಡಬೇಕಾದ್ರೆ ನಾವೇನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು, ನೈಸರ್ಗಿಕ ಕೃಷಿ ಆಗ್ಬೋದು, ಸಾವಯವ ಕೃಷಿ ಆಗ್ಬೋದು, ಅದರ ಬಗ್ಗೆ ಹೆಚ್ಚಿನ ಅರಿವನ್ನು ನೀಡಿಸುವಂಥದ್ದು ಮತ್ತು ಅಲ್ಲಿ ಗ್ರಾಮಗಳಲ್ಲೇ ರೈತರ ಒಂದು ತಾಕುಗಳಲ್ಲಿ ಅದಕ್ಕೆ ಕುರಿತಾದಂಥ ಒಂದಷ್ಟು ಪ್ರಾತ್ಯಕ್ಷಿಕೆಗಳನ್ನು, ಸಾಯಿಲ್ ಟೆಸ್ಟಿಂಗ್ ಆಗ್ಬೋದು ಮತ್ತು ಸಾವಯವ ಪದಾರ್ಥಗಳನ್ನು ಬಳಕೆ ಕುರಿತಾಗ್ಬೋದು ಮತ್ತು ಕೀಟ ಮತ್ತು ರೋಗಗಳ ಹತೋಟಿಗಾಗಿ ಬರೀ ರಾಸಾಯನಿಕಗಳನ್ನೇ ಬಳಕೆ ಮಾಡಬೇಕು ಅಂತೇನಿಲ್ಲ, ಸಾಕಷ್ಟು ಜೈವಿಕ ಹತೋಟಿ ಅಂತ ಏನು ಹೇಳ್ತೀವಿ ಕ್ರಮಗಳು ಕೂಡ ಇದ್ದಾವೆ. ಅವುಗಳ ಬಗ್ಗೆನೂ ಕೂಡ ಮಾಹಿತಿ ನೀಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹೊಸ ತಂತ್ರಜ್ಞಾನಗಳು, ಡ್ರೋನ್ ಆಗ್ಬೋದು, ನ್ಯಾನೋ ಯೂರಿಯಾ ಬಳಕೆ ಆಗ್ಬೋದು.
ಹ್ಮ್.
ಯಾಕಂದರೆ ಅತಿ ಹೆಚ್ಚು ಯೂರಿಯಾ ಬಳಕೆಯಿಂದಲೇ ನಮ್ಮ ಮಣ್ಣಿನ ಆರೋಗ್ಯ ಹಾಳಾಗಿರುವಂಥದ್ದು. ಸೊ ಅದನ್ನು ತಡೆಗಟ್ಟಲಿಕ್ಕೆ ಈ ರಾಸಾಯನಿಕಗಳ ಬಳಕೆ ಹೇಗೆ ಕಡಿಮೆ ಮಾಡಬೇಕು ಅನ್ನೋದ್ರ ಕುರಿತಾಗೂ ಕೂಡ ಹೊಸ ತಂತ್ರಜ್ಞಾನಗಳನ್ನ ನಾವು ರೈತರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್.
ಉತ್ತಮವಾದಂಥ ಒಂದು ಸ್ಪಂದನೆ ಸಿಗ್ತಾ ಇದೆ. ಅಧಿಕಾರಿಗಳ ಸಕ್ರಿಯ ಭಾಗವಹಿಕೆ ಆಗಿರ್ಬೋದು ಮತ್ತು ರೈತ ಬಾಂಧವರು ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು ಲಾಭವನ್ನು ಪಡೆದುಕೊಳ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಇದರಿಂದ ಒಂದು ಬದಲಾವಣೆ ಕಾಣ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಕೋಲಾರದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿಗಳು ಮತ್ತು ಆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಆ, ಕೌರ್ ಮೇಡಮ್ ಅವರು ಆಗಮಿಸಿದ್ರು.
ಹ್ಮ್.
ಅವರು ಈ ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ಟರು. ಅಲ್ಲಿಂದ ಪ್ರಾರಂಭವಾಗಿ ಇವತ್ತು ಎಲ್ಲ ಒಂದು ಹಳ್ಳಿಗಳನ್ನು ತಲುಪ್ತಾ ಇದೆ. ಇನ್ನೂ ಒಂದು ಮೂರು ದಿನಗಳಲ್ಲಿ ಹನ್ನೆರಡನೇ ತಾರೀಕು ಒಳಗಡೆ ನಾವು ಸುಮಾರು ನೂರು ಗ್ರಾಮ ಪಂಚಾಯತಿಗಳನ್ನ ತಲುಪುವಂಥ ಒಂದು ಗುರಿಯನ್ನು ಹೊಂದಿದ್ದೇವೆ. ಇವತ್ತು ಹದಿಮೂರನೇ ದಿನ ನಮ್ಮ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಳಿಕ್ಕೆ ಆ, ಭಾರತ ಸರ್ಕಾರದ ಏನು ಆ, ಕೃಷಿ ಅನುಸಂಧಾನ ಪರಿಷತ್ ಇದೆ, I C R ಅಂತ, ಅಲ್ಲಿನ ಆ, ಉಪ ಮಹಾನಿರ್ದೇಶಕರು ಮತ್ತು ನಮ್ಮ ಅಟಾರಿಯ ಡೈರೆಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ವೆಂಕಟ ಸುಬ್ರಹ್ಮಣ್ಯನ್ ಅವರು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿ, ಸಲಹೆ ಸೂಚನೆಗಳನ್ನ ನೀಡಿ, ರೈತರೊಂದಿಗೆ ಅವರು ಕೂಡ ಆ, ಸಂವಾದವನ್ನು ನಡೆಸಿದ್ದಾರೆ. ಜೊತೆಗೆ ಜಿಲ್ಲೆಯ ಆ, ಪ್ರಮುಖ ರೈತ ಮುಖಂಡರುಗಳಾಗ್ಬೋದು ಮತ್ತು ಜಿಲ್ಲೆಯ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ಇಲಾಖೆಯ ಮುಖ್ಯಸ್ಥರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿನಗೊಳಿಸಿದ್ದಾರೆ.